Kalaburagi ನಗರದ ಜೀವರ್ಗಿ ಕಾಲೋನಿಯ ಶ್ರೀ ರಾಘವೇಂದ್ರ ಮಠದ ಮಹಾದ್ವಾರ ಇಂದು ಮಹಾನಗರ ಪಾಲಿಕೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನುದಾನದ ಅಡಿಯಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಹೌದು, ಎಷ್ಟೋ ವರ್ಷಗಳ ಕನಸು ನನಸಾಗಿತ್ತು. ಶ್ರೀ Raghavendra Swamy ಭಕ್ತರ ಮುಖದಲ್ಲಿ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಂದು ಈ ಮಹಾದ್ವಾರವನ್ನು ಮಂತ್ರಾಲಯದ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸುಬುಧೇಂದ್ರ ತೀರ್ಥರು ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳ್ಳಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಶ್ರೀಗಳು ಬರದೇ ಇದ್ದ ಕಾರಣ Kalaburgi ಯ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ಮತ್ತು ನಗರದ ಮಹಾಪೌರರಾಗಿರುವ ಯಲ್ಲಪ್ಪ ನಾಯ್ಕೋಡೆ ಅವರು ಸೇರಿ ಮಹಾದ್ವಾರವನ್ನು ಮೊದಲು ಶ್ರೀ Raghavendra Swamy ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಿ ನಂತರ ಮಹಾದ್ವಾರವನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಲಾಯಿತು.
ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಂ ಗತಿಃ ಹವ್ಯಹನ್ಮನಃ ಯಜ್ಞಭೃದ್ಯಜ್ಞಭೃದ್ಯಗ್ನಿ ಯಜ್ಞಭೃದ್ಯಜ್ಞಸಾಮನಃ.
ಇದೇ ಸಂದರ್ಭದಲ್ಲಿ ಮಠದ ಅಧ್ಯಕ್ಷರಾದ ನರೇಂದ್ರ ಫಿರೋಜಾಬಾದ್ ಮತ್ತು ಪ್ರಶಾಂತ್ ಕೊರಳ್ಳಿ ಅವರು ಶಾಸಕರಿಗೆ ಮತ್ತು ಮಹಾಪೌರರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿದರು.
ಸೈಡ್ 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 ಬರ್ರಿ, ಸೈಡ್ ಬರ್ರಿ. ಸರ್ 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 ಸರ್.
ಫೋಟೋದವರಿಗೆ.
ಸರ್, ಎದುರು ಹೋಗ್ಬೇಡ್ರಿ ಸರ್, ಎದುರು ಹೋಗ್ಬೇಡ್ರಿ.
ಪೌರರಾದ ಯಲ್ಲಪ್ಪ ನಾಯ್ಕೋಡಿ ಅವರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಏನು ನಮ್ಮ ಗಡಿನಾಡು ಅಭಿವೃದ್ಧಿ ಅಧಿಕಾರ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಸೋಮಣ್ಣ ಬೇವಿನಮರ, ಮಾಜಿ ಎಮ್ ಎಲ್ ಸಿಗಳು, ನಾನು, ಎಲ್ಲ ಬಡಾವಣೆಯ ಮುಖಂಡರು ಎಲ್ಲರೂ ಸೇರಿ, ಆಚಾರ್ಯರು ಎಲ್ಲರೂ ಸೇರಿ ಯಲ್ಲಪ್ಪ ನಾಯ್ಕೋಡಿಯವರ ಪ್ರಯತ್ನದಿಂದ ಈ ಬಡಾವಣೆಯನ್ನು ತಾವೇನು ಆಶೀರ್ವಾದ ಮಾಡಿದ್ರಿ ನಮಗೂ ಮತ್ತು ಯಲ್ಲಪ್ಪ ನಾಯ್ಕೋಡಿಯವರಿಗೆ ತಮ್ಮ ಆಶೀರ್ವಾದಕ್ಕೆ ಮಾತಿಗೆ ಬೆಲೆ ಕೊಟ್ಟಂತೆ ಇವತ್ತು ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹನುಮಾನ್ ಮಂದಿರದಲ್ಲಿ, ಇಲ್ಲಿ ಒಂದು ರಾಘವೇಂದ್ರ ಕಮಾನ್ ಮತ್ತು ಒಂದು ಮುಂದೆ ಅಲ್ಲಿ ರಾಘವೇಂದ್ರ ಗುಡಿಗೆ ಐವತ್ತು ಲಕ್ಷ ರೂಪಾಯಿ ಅನುದಾನ. ಈ ರೀತಿ ನಾವೇನು ನೀವು ಕೇಳದೇ ಇದ್ದರೂ ಕೂಡ ನಾವು ಹೇಳಿರ್ತಕ್ಕಂಥ ಮಾತುಗಳನ್ನು ಕೆಲಸ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಸುಮ್ಮನೆ ಹೇಳಿ ಹೋಗ್ತಾ ಇಲ್ಲ. ಯಾರ್ಯಾರೋ ಏನೋ ಮಾತಾಡ್ಬೋದು. ನಾವು ಬಂದ ನಂತರ ಕೇವಲ ಎರಡೂವರೆ ವರ್ಷ ನಮಗೆ ದುಡಿಲಿಕ್ಕೆ ಇಟ್ಕೊಂಡ್ರಿ, ಇನ್ನೂ ಎರಡೂವರೆ ವರ್ಷ ದುಡಿಯೋದು ನಿಮ್ಮಲ್ಲಿ. ನಾವು ಕರೆಕ್ಟಾಗಿ ಮಾತಿಗೆ ತಕ್ಕಂತೆ ಎಲ್ಲ ದುಡಿತೀವಿ ಅಂತ ಹೇಳೀನಿ. ಏನು ಏನೇ ಇದ್ದರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಅದಂತ ತಿಳ್ಕೊಂಡಿವಿ. ಆ ಭಗವಂತ ರಾಘವೇಂದ್ರರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಭಾಳ ಸಂತೋಷದಿಂದ ನಾವೆಲ್ಲರೂ ಸೇರಿ ಯಲ್ಲಪ್ಪ ನಾಯ್ಕೋಡಿಯವರಿಗೆ ತಮ್ಮೆಲ್ಲರ ಪರವಾಗಿ ಅವರ ಹದಿನೈದನೇ ಹಣಕಾಸಿನ ಹದಿನೈದು ಲಕ್ಷ ರೂಪಾಯಿ ಇಟ್ಟು ಈ ಕೆಲಸ ಏನು ಮಾಡಿದ್ದಾರೆ, ಅದಕ್ಕೆ ಅವರ ಅಭಿನಂದನೆಗಳನ್ನು ಎಲ್ಲರ ಪರವಾಗಿ ಸಲ್ಲಿಸಿ ತಮ್ಮೆಲ್ಲರೂ ಕೂಡ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಈ ಕಾರ್ಯಕ್ರಮದಲ್ಲಿ ಜೇವರ್ಗಿ ಕಾಲೋನಿಯ ಶ್ರೀ ರಾಘವೇಂದ್ರ ಮಠದ ಕಮಿಟಿಯ ಅಧ್ಯಕ್ಷರು ಮತ್ತು ಮಠದ ಅರ್ಚಕರಾಗಿರುವ ಶ್ರೀ ಗಿರೀಶಾಚಾರ್ ಅವಧಾನಿ, ಶ್ರೀ ಸಂಜೀವಾಚಾರ್ ಸೇರಿದಂತೆ ಕಮಿಟಿಯ ಎಲ್ಲ ಸದಸ್ಯರು, ಭಕ್ತರು ಭಾಗವಹಿಸಿ ಲೋಕಾರ್ಪಣೆ ಅದ್ಧೂರಿಯಾಗಿ ನೆರವೇರಿಸಿದರು.